ವಿಜಯಪುರ ಜಿಲ್ಲೆಯ ಮುರುಗೇಂದ್ರ ಸ್ವಾಮೀಜಿಯ ವರ ಪ್ರಥಮ ಪುಣ್ಯಾರಾಧನೆ ಹಾಗೂ ಧರ್ಮಸಭೆ ಬಸವನ ಬಾಗೇವಾಡಿಯ ಪಟ್ಟಣದ ವಿರಕ್ತಮಠದಲ್ಲಿ ರುದ್ರಮುನಿ ಶಿವಯೋಗಿಗಳ ಸರಣೆ ಮತ್ತು ಮುರಗೇಂದ್ರ ಸ್ವಾಮೀಜಿ ಪ್ರಥಮ ಪುಣ್ಯಾರಾಧನೆ ಹಾಗೂ ಧರ್ಮಸಭೆ ಕಾರ್ಯಕ್ರಮ ನಡೆಯಿತು. ಊರಿನ ಗಣ್ಯ ವ್ಯಕ್ತಿಗಳು ಮತ್ತು ಪೂಜ್ಯರು ಮುರುಗೇಂದ್ರ ಸ್ವಾಮೀಜಿಯವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಮತ್ತು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮ ಉದ್ದೇಶಿಸಿ ಈರಣ್ಣ ಪಟ್ಟಣಶೆಟ್ಟಿಯವರು ಮಾತನಾಡುತ್ತಾ, ಈ ಭಾಗದಲ್ಲಿ ಪ್ರವಚನ ಭಾಸ್ಕರ ಸ್ವಾಮೀಜಿಗಳೆಂದೇ ಪ್ರಸಿದ್ಧಿ ಪಡೆದ ಶ್ರೀಗಳು ಸದಾ ಜನರ ಮನಸ್ಸಿನಲ್ಲಿ ಇದ್ದಾರೆ. ಮಠ ಮಾನ್ಯಗಳು ಅಭಿವೃದ್ಧಿ ಹೊಂದಲು ಭಕ್ತರ ಸಹಕಾರ ಅವಶ್ಯ ಎಂದರು. ಸಮ್ಮುಖ ವಹಿಸಿದ್ದ ಬಬಾಗೇವಾಡಿಯ ಹಿರೇಮಠದ ಶಿವಪ್ರಕಾಶ ಶಿವಾಚಾರ್ಯ ಸ್ವಾಮೀಜಿ ಮಾತನಾಡಿ, ಮುರಪೇಂದ್ರ ಸ್ವಾಮೀಜಿ ಎಲ್ಲರನ್ನೂ ಪ್ರೀತಿಸುವಂತವರು ಆಗಿದ್ದರು. ಅದಕ್ಕೆ ಇಂದು ಎಲ್ಲರ ಮನದಲ್ಲಿ ಇದ್ದಾರೆ. ಬಸವಪುರಾಣ ಪ್ರವಚನ ಅದ್ಭುತ ಪ್ರವಚಕಾರರು ಅವರಾಗಿದ್ದರು ಎಂದರು. ಶ್ರೀ ಮುರುಗೇಂದ್ರ ಸ್ವಾಮೀಜಿಯವರ ಕುರಿತು ಅನೇಕ ಪೂಜ್ಯರು ವಿಸ್ತಾರವಾಗಿ ಮಾತನಾಡಿದರು. ಇದೇ ಸಮಯದಲ್ಲಿ ಅಭಿನವ ಮೃತ್ಯುಂಜಯ ಸ್ವಾಮೀಜಿ, ಸಿದ್ದಲಿಂಗ ಮಹಾಸ್ವಾಮೀಜಿ, ಜಗದೀಶ್ ಕೊಟ್ರಶೆಟ್ಟಿ, ಸಂಗನಗೌಡ್ ಚಿಕ್ಕೊಂಡ, ಎಸ್ಎಸ್ ಝಳಕಿ, ಜಗದೇವಿ ಗುಂಡಳ್ಳಿ, ನೀಲು ನಾಯಕ್, ಬಸವರಾಜ್ ಹಾರಿವಳ, ಅನೇಕ ಊರಿನ ಮುಖಂಡರು, ಅನೇಕ ಭಕ್ತರು ಉಪಸ್ಥಿತರಿದ್ದರು.
ನಮ್ಮ ಭವಣೆಯನ್ನ ದೂರ ಮಾಡೋದಕ್ಕಾಗಿ ಪುಣ್ಯಸ್ಮರಣೆಯನ್ನ ಮಾಡುವಂತದ್ದು, ಅವ್ರು ನೆನೆಯುವಂತ. ಈಗ ನಿಮ್ಗೆಲ್ಲರ ಕೈಯಾಗ ಕಾರ್ ಗಾಡಿ ಅದಾವ ಅಂತ ತಿಳ್ಕೊಳ್ರಿ. ಕಾರ್ ಗಾಡಿ ಒಳಗೆ ಹೋಗ್ಬೇಕಾದ್ರೆ ಕಾರ್ ಗಾಡಿ ಡ್ರೈವಿಂಗ್ ಸೀಟ್ ಮುಂದೆ ಕುಂತವ್ರು ಗೊತ್ತಾಕೈತಿ, ಕಾರ್ ಗಾಡಿ ಮುಂದೆ ಒಂದು ದೊಡ್ಡ ಗ್ಲಾಸ್ ಹಾಕಿರ್ತಾರೆ. ದೊಡ್ಡ ಗ್ಲಾಸ್ ಎದಕ್ಕೆ ಹಾಕ್ಯಾರ ಅದನ್ನ? ದೊಡ್ಡ ಗ್ಲಾಸ್ ಮುಂದಿನ ರೋಡ್ ನೋಡೋದಕ್ಕೆ ಹಾಕ್ಯಾರ. ಏ ನಾ ಮುಂದಿನ ಆಟ ನೋಡೋರಿ, ಒಟ್ಟ ಹಿಂದ ಮುಂದೆ ನೋಡಂಗಿಲ್ಲ ಅಂತ ಯಾರು ಡ್ರೈವಿಂಗ್ ಮಾಡ್ಯಾರ ಜಗತ್ತಿನ ಅಣ್ಣ ನಿಮ್ಗೆ ಕೇಳಕತ್ತೇನೆ. ಯಾರು ಒಟ್ಟ ಮುಂದಿನ ರೋಡ್ ಬಿಟ್ರೆ ನಾ ಹಿಂದೆ ನೋಡಂಗಿಲ್ಲ, ಮುಂದೆ ಅಟ್ಟಾಗ ನೋಡಂಗಿಲ್ಲ, ಒಟ್ಟು ಮುಂದಿನ ಆಟ ನೋಡಿವಿ ಅಂತಂದ್ರೆ ಬರೇ ಮುಂದಿನ ರೋಡ್ ನೋಡ್ಕೊಂತ ಹೊಂಟ್ರೆ ಗಾಡಿ ಯಾವಾಗ ಆಕ್ಸಿಡೆಂಟ್ ಆಗೈತಿ ಹೇಳಕ್ ಆಗೋದಿಲ್ಲ. ಅದಕ್ಕಂತ ತಿಳ್ಕೊಂಡು ಸೈಡ್ ಮಿರರ್ ಕೊಟ್ಟಿರ್ತಾರ. ಎಡಕರ ನೋಡ್ಬೇಕು, ಬಲಕರ ನೋಡ್ಬೇಕು. ಎಡಕ್ಕೂ ನೋಡಕ್ ಆಗ್ಲಿಲ್ಲ, ಬಡಕ್ಕೂ ನೋಡಕ್ ಆಗ್ಲಿಲ್ಲ ಅಂದ್ರೆ ನೆಟ್ ನಡು ನಿನ್ ಮುಂದೆ ಒಂದು ಸೆಂಟರ್ಗೆ ಒಂದು ಗ್ಲಾಸ್ ಹಾಕಿರ್ತಾರೆ. ವಿಚಾರ ಮಾಡ್ಕೊಳ್ಬೇಕಿದನ್ನ ಯಾಕೆ ಹೇಳಕತ್ತೀನಿ ಅಂದ್ರೆ, ನಿಮ್ಮ ಗಾಡಿ ರೋಡಿನೊಳಗೆ ಬಹಳ ಚಂದ ಹೋಗ್ಬೇಕಾಗಿತ್ತಂದ್ರೆ ದೊಡ್ಡ ಗ್ಲಾಸ್ನಾಗ ಬರೀ ಮುಂದಿನ ಆಟ ನೋಡ್ಕೊಂತ ಹೊಂಟ್ರೆ ಅದು ಯಾವಾಗ ಹೋಗಿ ಆಕ್ಸಿಡೆಂಟ್ ಆಗ್ತದೆ ಹೇಳಕ್ ಆಗಂಗಿಲ್ಲ. ಆಕ್ಸಿಡೆಂಟ್ ಆಗಬಾರ್ದು ಅಂತಂದ್ರೆ ಎಡಕ್ಕೆ ಯಾವ ಬರಾಕತ್ತಾನ, ಬಲಕ್ಕೆ ಯಾವ ಬರಾಕತ್ತಾನ, ಹಿಂದೆ ಯಾವ ಬರಾಕತ್ತಾನ, ಇದನ್ನ ನೋಡ್ಕೊಂಡು ಯಾವ ಹೊಕ್ಕಾನ ಅವ ಮಾತ್ರ ಗುರಿ ಚಂದ ಹೋಗಿ ತಲುಪಕ್ಕೆ ಹೆಂಗ್ ಸಾಧ್ಯ ಐತಲ್ಲ. ಹಂಗ ಜೀವನ ಅನ್ನುವಂತ ಗಾಡಿಯನ್ನು ಹೊಡಿಬೇಕಾದ್ರೆ ಬರೀ ನಾವು ಮುಂದಿನ ಆಟ ನೋಡ್ಕೊಂತ ಹೊರಟು ಬಿಟ್ವಿ ಅಂದ್ರೆ ಇದು ಯಾವಾಗ ಒಂದ್ ದಿವಸ ಆಕ್ಸಿಡೆಂಟ್ ಆಗತೈತೆ. ಅದನ್ನ ಬಿಟ್ಟು ಹಿಂದೆ ನನಗೆ ಯಾರು ಆಶೀರ್ವಾದ ಮಾಡ್ಯಾರ, ನಮ್ಮನ್ನ ಯಾರು ಮುಂದೆ ಕಳ್ಸಕ್ ಪ್ರಯತ್ನ ಪಟ್ಟಾರ ಅಂತ ಹಿಂದಿಂದ ಆಜು ಬಾಜು ಇದ್ದಿದ್ದು ಯಾವ ತಲೆಯಾಗ ಇಟ್ಕೊಂಡು ಮುಂದೆ ಹೋಗ್ತಾರ ಅವ ಮಾತ್ರ ಗುರಿ ಮುಟ್ಟಕ್ ಸಾಧ್ಯ ಐತೆ ಅನ್ನುವಂತ ಕಾರಣಕ್ಕೆ ಪೂಜ್ಯ ಗುರುಗಳು ಹೊರಡ್ರು ಅದ್ರಾಗ ಹೊಡೆದ.
ಬಾಗೇವಾಡಿಯಲ್ಲಿ ಪ್ರತಿ ವರ್ಷ ಪ್ರವಚನ ಹೆಂಗಿತ್ತಂದ್ರೆ ಪ್ರತಿಯೊಬ್ಬ ತಾಯಂದಿರು 5 ನಿಮಿಷ ಸಹ ಬರ್ತಾರೆ ಅಜ್ಜವ್ರು ಅನ್ನುವಂಥ ಒಂದು ವಿಚಾರದಲ್ಲಿರುವಂತ ಒಂದು ಪ್ರವಚನವನ್ನು 20 ವರ್ಷಗಳವರೆಗೆ ಬಸವನ ಬಾಗೇವಾಡಿಯಲ್ಲಿ ತಾವೇ ಪ್ರವಚನವನ್ನು ಹೇಳಿದರು. 6 ತಿಂಗಳವರೆಗೆ ಬಸವಣ್ಣನ ಪ್ರವಚನವನ್ನು ಹೇಳಿದಾಗ 6 ತಿಂಗಳವರೆಗೆ ಎಷ್ಟೊಂದು ಜಾಗೃತಿಯಾಗಿ ಬಸವನ ಬಾಗೇವಾಡಿ ಜನರಿಗೆ ಅಣ್ಣ ಬಸವಣ್ಣನ ಬಗ್ಗೆ ಸಾಕಷ್ಟು ವಿಚಾರಧಾರೆಗಳನ್ನು ನಡೆಸಿಕೊಟ್ಟಂತ ಪೂಜ್ಯರು ಯಾರಾದ್ರೂ ಅದು ಮುರುಗೇಂದ್ರ ಪೂಜ್ಯರು ಅಂತ ಇವತ್ತಿನ ದಿವಸ ನಾನು ಹೇಳ್ಬೇಕಾಗ್ತಾ ಇದೆ. ಆಮೇಲೆ.
6 ತಿಂಗಳ ಕಾಲ ಪುರಾಣ ಹೇಳುವಂತಹ ತಾಕತ್ತು ಯಾರಿಗಾದ್ರೂ ಇತ್ತು ಅಂತಂದ್ರೆ ಅದು ಮುರುಗೇಂದ್ರ ಮಹಾಸ್ವಾಮಿಗಳಿಗೆ ಮಾತ್ರ ಅನ್ನೋದನ್ನ ನೀವೆಲ್ಲ ಕೂಡ ಅರ್ಥ ಮಾಡ್ಕೋಬೇಕು. ಬಹುಶಃ ಎಲ್ಲರೂ ಕೂಡ ಮಾತಾಡ್ತಾರೆ, ಆದ್ರೆ ಬೆಡಗಿನ ವಚನಗಳನ್ನು ಬಿಡಿಸುವಂತಹ ಶಕ್ತಿ ಬೇಕಲ್ಲ. ಒಬ್ಬೊಬ್ಬರಲ್ಲಿ ಒಂದೊಂದು ಕಲಾ ಇರ್ತದೆ. ಈಗ ಕರ್ಣ ಹಸಿಗೆ ಅನ್ನುವಂತಹ ಪ್ರವಚನ ಅಂದಾಗ ನಮಗೆ ನೆನಪಿಗೆ ಬರೋದು ಯಾರು? ವಚನಶಿಲಾ ಮಂಟಪದ ರೂವಾರಿಗಳಾದ ಚನ್ನಬಸವ ಅಪ್ಪಗಳು. ಬಸವ ಪುರಾಣ ಅಂದಾಗ ನಮಗೆ ನೆನಪಿಗೆ ಬರೋದು ಯಾರು? ಮುರುಗೇಂದ್ರ ಮಹಾಸ್ವಾಮಿಗಳು. ಅದರೊಳಗನೂ ಸಹಿತ ಅಲ್ಲಮ ಪ್ರಭುಗಳ ಬೆಡಗಿನ ವಚನಗಳನ್ನ ಅವ್ರ ಬಾಯಿ ಒಳಗೆ ಕೇಳಬೇಕು ನಾವು. ಅವ್ರು ಯಾವಾಗೋ ಒಂದು ಕಡೆ ಮಾತಾಡೋದನ್ನ ಕೇಳಿದ್ದೆ, ಮುಳ್ಳಿಗೆ ಮುಳ್ಳು ಹಚ್ಚಿ ಬರಾಕ್ ಹೋಗೋದು ಅಂತ ಹೇಳ್ತಿದ್ರು ಅವ್ರು. ಮುಳ್ಳಿಗೆ ಮುಳ್ಳು ಹಚ್ಚಿ ಬರಾಕ್ ಹೋಗೋದಂದ್ರೆ ಏನ್ರಿ? ಮುಳ್ಳಿಗೆ ಮುಳ್ಳು ಹಚ್ಚಿ ಬರಾಕ್ ಹೋಗೋದು ಅಂತ ಹೇಳ್ತಿದ್ರು ಅವ್ರು. ಇದು ಅಲ್ಲಮನ ವಚನ, ಇದು ಬೆಡಗಿನ ವಚನ ಇದು. ಮತ್ತವ್ರು ಹೇಳ್ತಿದ್ರು, ಬಂದ್ರ ಬರಂಗಿಲ್ಲ, ಬರ್ಲಿಕ್ಕಂದ್ರ ಬರ್ತಾರ. ಮುಳ್ಳಿಗೆ ಮುಳ್ಳು ಹಚ್ಚಿ ಬರಾಕ್ ಹೋಗೋದು ಅಂತಂದ್ರೆ ಏನು ಅಂತ ನಾವು ಕೇಳಿದಾಗ ಅವ್ರು ಹೇಳ್ತಿದ್ರು, ಈ ಮುಳ್ಳು ಬದನೆಕಾಯಿ ಅಂತ ಬೆಳೀತಿದ್ರು ರೈತರು. ಈ ಮುಳ್ಳು ಬದನೆಕಾಯಿ ಅಂತ ಏನು ಬೆಳೀತಿದ್ರಲ್ಲ ರೈತರು, ಆ ರೈತ ಮುಳ್ಳು ಬದನೆಕಾಯಿ ಹಚ್ಚಿದ್ನಂತ ಇನ್ನೊಬ್ಬರು ಅದನ್ನ ಹರ್ಕೊಂಡು ಹೋಗಬಾರ್ದು ಅಂತ ತಿಳ್ಕೊಂಡು ಅದಕ್ಕೆ ಮುಳ್ಳಿನ ಬೆಲೆ ಹಾಕಕ್ ಹೋಗಿದ್ರಂತ, ಅದಕ್ಕ ಮುಳ್ಳಿಗೆ ಮುಳ್ಳು ಹಚ್ಚಿ ಬರಾಕ್ ಹೋಗ್ಯಾನ ಅಂತ ಅವ್ರು ಹೇಳ್ತಿದ್ರು. ಅವ್ರ ಬಾಯಾಗ ಕೇಳೋದ ಒಂದು ಅದು ಬಹಳ ಚಂದ. ಲೇ ತಮ್ಮ ಅಂದ್ರೆ ಮುಗಿದು ಹೋತದು. ಇಲ್ಲೇ ಹೋದ ವರ್ಷನೋ ಯಾವಾಗೋ ಒಂದು 3-4-5 ವರ್ಷದ ಹಿಂದೆ ಇಲ್ಲಿ ಶಿವಲಿಂಗ ಅಜ್ಜವ್ರದೊಂದು ಮಠದಾಗ ಕಾರ್ಯಕ್ರಮ ಮಾಡಿದ್ರು.